ಈ ben stokes ಮಹಾಪಾಪಿ, ಯಾವಾಗ ನೋಡಿದ್ರು ಮಾಡ್ತಾನೆ ನನ್ನ ಕಾಪಿ. ಈ ಥರ ಹೇಳಕ್ ಹೋಗ್ಬೇಡ, ಅವ್ರ ಅವನ್ ನಾನು ಫೇಲ್ ಆದ್ರೂ ಕಾಪಿ ಮಾಡಕ್ಕಿಲ್ಲ. ಲೋ ಬೆಂಚೋದು, ಭಾರಿ ಬುದ್ಧಿವಂತ ಕಣೋ ನೀನು. ನೀನ್ ನನ್ನ ಹೆಸರು ಕರಿಬೇಡ, ನೀನ್ ನನ್ನ ಹೆಸರು ತಗೋತೀಯಾ ಇಲ್ಲ ಬೈತೀಯಾ ಒಂದೂ ಅರ್ಥ ಆಗಲ್ಲ. ನೋಡ್ತಮ್ಮ, ಬೈಯೋದ್ ನಂಗೆ ಇಷ್ಟ ಇಲ್ಲ, ಆದ್ರೂ ನೀನು ಅದೇ ಥರ ಕೆಲಸ ಮಾಡ್ತೀಯ ಕಣೋ ಬೆಂಚೋದು. ಅದೆಲ್ಲ ಬೀಟೆ ಕುಮಾರಯ್ಯ, ಇವ ಏನ್ ಕಾಪಿ ಮಾಡ್ದ ಅದೇಳು. ನೋಡ್ತಮ್ಮ, ಏಟ್ ಬಿದ್ದಿರೋದು ನನ್ನ ಕಾಲ್ಗೆ, ಈ ಬಡ್ಡಿ ಮಗನ್ ಕಾಲ್ ಯಾಕೆ ನೋವಾಯ್ತು? ಏನೋ ರಕ್ತ ಸಂಬಂಧ ಇರಬೇಕು ನಿಮ್ಮಿಬ್ರ ಮಧ್ಯೆ. ಚಾನ್ಸೇ ಇಲ್ಲ ಬಿಡೋ ಮಚ್ಚ. ನಮ್ ಸ್ಪೈಡಿ ಪಂಡ್ ನೋಡಿದ್ರ ಫನ್ನಿ, ಆ ಬಡ್ಡಿ ಮಗ ಬೆಂಚೋದು ಯಾವಾಗ ನೋಡಿದ್ರು ಅಳ್ತಿರ್ತಾನೆ. ಅವನ ರಕ್ತದಲ್ಲಿ ಯಾರ ನೀರು ಮಿಕ್ಸ್ ಮಾಡಿರ್ಬೇಕು. ಲೇ ಪುಣ್ಯಾತ್ಮ, ಅದು ರಕ್ತ, ಹಾಲಲ್ಲ ನೀರು ಮಿಕ್ಸ್ ಮಾಡಕ್ಕೆ. ಇಲ್ಲ ತಮ್ಮ, ಈ ಬುಮ್ರಾ ಇತ್ತೀಚೆಗೆ ಯಾಕೋ ಅಜೀಬ್ ಮಾಡ್ತಾನ್ ಕಣೋ. ಲೋ ಬಳಿ ಮಗ್ನ, ನಿನ್ಗೆ ಇನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ ಅನ್ಸ್ತಿದೆ. ಏ ಗೊತ್ತು ಬಿಡು ಮಾರಾಯ, ನಿನ್ನ ಹೆಸರು ಬುಮ್ರಾ. ನಿನ್ ವರ್ಷಕ್ಕೆ 2 ತಿಂಗಳು ಫಿಟ್ಟಿರೋದು, ಯಾಕಂದ್ರೆ IPL ಆಡ್ಬೇಕಲ್ಲಪ್ಪ. ಇವ್ರ ಅವ್ವನ್ ಯಾರೋ ಕರ್ಕೊ ಬಂದಿದ್ದೀನ್ಗೆ, ಸೈಡಿಗೆ ನಡಿ, ಪೀಸ್ ಪೀಸ್ ಮಾಡತ್ತೀನಿ ನಿಂಗೆ. ಅಣ್ಣ ಯಾಕೋ ಕೋಪ ಮಾಡ್ಕೊಂಡ, ಇವಾಗ ಹೋಯ್ತೀನಿ ನಾನು. ಇವತ್ತು ನೈಟು ಮಧ್ಯಾಹ್ನ 2 ಗಂಟೆಗೆ ಸಿಗ್ತೀನಿ. ಬಾರೋ ಮಗ್ನ, ನಿಂದೆ ಟೈಮು ನಿಂದೆ ಜಾಗ, ಅಲ್ಲೇ ಹೊಡಿತೀನಿ ನಿಂಗೆ. ಈ ಬೋಳಿ ಮಗ ಜೋರುಟ್ಗೂ ಹೊಡ್ದಾಕಿ. ಯಾಕಪ್ಪ ನಾನೇನು ಮಾಡ್ತೀನಿ ನಿಂಗೆ, ನಾನು ಒಳ್ಳೆಯವನು. ಬೋಳಿ ಮಗನ, ನಿನ್ಗೆ ಹಿಂಗೆ ಬಿಟ್ರೆ ನಮ್ಮ ಹುಡ್ಗಿ ಸಾರಾ ಟೆಂಡೂಲ್ಕರ್ ತಂದೆ ರಿಕಾರ್ಡ್ ಮುರ್ದಾಕ್ತೀಯ ನೀನು. ಯಾರಾರ ಇರಲಿ ಫಾ, ನಂಗೇನು, ನಾನು ಸೆಂಚುರಿ ಹೊಡೆದಾಕದು ಅಷ್ಟೇ. ಲೋ ಬೇಡ ಕಣೋ, ಸಚಿನ್ ಸರ್ ಒಳ್ಳೆಯವರು. ಲೋ ಸಚಿನ್ ಸರ್ ಚಮಚ, ಮೊದಲು ಚಮಚಗಿರಿ ಮಾಡೋದ್ ಬಿಟ್ಟಾಕು. ಅಮ್ಮ, ಇವನು ಸಚಿನ್ ಸರ್ ಚಮಚ ಅಮ್ಮ. ಅದೇ ಚಮಚ ತಗೊಂಡು ಊಟ ಮಾಡು ಹೋಗು. ಲೋ ಊಟ ಮಾಡ್ತೀಯಾ? ಜಡೇಜಾ ತಿನ್ಸಿದ್ ಸಾಕಾಗ್ಲಿಲ್ವಾ? ಲಾಸ್ಟ್ ಟೆಸ್ಟಲ್ಲಿ ನಾನು ತಿನ್ಸ್ತೀನಿ ನೋಡು, ಎಲ್ಲರಿಗೂ ಕಕಸ್ ತಿನ್ನಿಸ್ತೀನಿ.